ಈ ದಿನ ನಾನು ಪಂಚತಂತ್ರದ ಒಂದು ಕಥೆಯೊಂದಿಗೆ ಬಂದಿದ್ದೇನೆ. ಒಂದೂರಲ್ಲಿ ಒಬ್ಬ ಅಗಸನಿದ್ದ. ಅಗಸ ಅಂದರೆ ಯಾರು ಅಂತ ನಿಮಗೆ ಗೊತ್ತಾ? ಅಗಸ ಅಂದರೆ ಬಟ್ಟೆ ಒಗೆಯುವ ವ್ಯಾಪಾರ ಮಾಡುವವನು. ಈ ಅಗಸ ಒಂದು ಕತ್ತೆ ಹಾಗೂ ಒಂದು ಕುದುರೆಯನ್ನು ಸಾಕಿಕೊಂಡಿದ್ದ. ಕತ್ತೆಗೆ ಭಾರವಾದ ಬಟ್ಟೆಯ ಮೂಟೆಗಳನ್ನು ಹೊರಿಸಿ ಕುದುರೆಯ ಮೇಲೆ ತಾನು ಕುಳಿತು ದಿನವೂ ಪ್ರಯಾಣ ಮಾಡುತ್ತಿದ್ದ. ಮಧ್ಯದಲ್ಲಿ ಅವನಿಗೆ ಬಹಳ ಆಯಾಸವಾದ ಕಾರಣ ಒಂದು ಮರದಡಿ ವಿಶ್ರಾಮಕ್ಕಾಗಿ ಪ್ರಯಾಣವನ್ನು ನಿಲ್ಲಿಸಿದ. ಆಗ ಕುದುರೆ ಮೆಲ್ಲನೆ ಕತ್ತೆಯ ಹತ್ತಿರ ಹೋಗಿ, ಎಂತಹ ಜನ್ಮವಪ್ಪ ನಿಂದು, ಜೀವನ ಪೂರ್ತಿ ಭಾರವನ್ನು ಹೊತ್ತು ಸಾಗೋದೇ ನಿನ್ನ ಹಣೆ ಬರವಾಯಿತು. ಇಂತಹ ದುರ್ಗತಿ ಯಾರಿಗೂ ಬೇಡಪ್ಪ. ಮುಂದಿನ ಜನ್ಮ ಅಂತ ಇದ್ದರೆ ಕತ್ತೆಯಾಗಿ ಮಾತ್ರ ನಾನು ಹುಟ್ಟಲಾರೆ ಎಂದು ಹಾಸ್ಯ ಮಾಡಿ ನಕ್ಕಿತು. ಈ ಮಾತು ಕೇಳಿ ಕತ್ತೆಗೆ ತುಂಬ ಬೇಸರವಾಯಿತು. ಕೂಡಲೇ ಸೊಕ್ಕಿನ ಕುದುರೆಗೆ ಬುದ್ಧಿ ಕಲಿಸುವ ಯೋಚನೆ ಮಾಡಿತು. ಸ್ವಲ್ಪ ಹೊತ್ತಿನ ನಂತರ ಅಗಸ ಪ್ರಯಾಣ ಮುಂದುವರಿಸಲು ಸರಕನ್ನು ಕತ್ತೆಯ ಮೇಲೆ ಏರಿಸಿದಾಗ ಕತ್ತೆ ಅದನ್ನು ಬೀಳಿಸಿ ತಾನು ನೆಲಕ್ಕೆ ಬಿದ್ದು ಒದ್ದಾಡತೊಡಗಿತು. ಇದರಿಂದ ವ್ಯಾಪಾರಿಗೆ ತುಂಬ ದಿಗಿಲಾಯಿತು. ಅಯ್ಯೋ ಪಾಪ, ಕತ್ತೆಯ ಆರೋಗ್ಯ ಸರಿಯಿಲ್ಲವೆಂದು ತೋರುತ್ತಿದೆ ಎಂದುಕೊಂಡು ಆ ಭಾರವಾದ ಬಟ್ಟೆಯ ಮೂಟೆಗಳನ್ನು ಕುದುರೆಯ ಮೇಲೆ ಹೊರಿಸಿ ಪ್ರಯಾಣ ಮುಂದುವರಿಸುತ್ತಾನೆ. ಕತ್ತೆಯನ್ನು ನಿಂದಿಸಿದ ತಪ್ಪಿಗೆ ಕುದುರೆಗೆ ತಕ್ಕ ಶಿಕ್ಷೆಯಾಯಿತು. ಇದರಿಂದ ನಾವು ತಿಳಿದುಕೊಳ್ಳೋದು ಏನು ಗೊತ್ತಾ? ತಮಾಷೆಗಾದರೂ ಸರಿ, ಯಾರ ನಿಂದನೆಯನ್ನು ಮಾಡಬಾರದು. ಇವತ್ತಿನ ಕತೆ ಹೇಗಿತ್ತು? ನಾಳೆ ಇನ್ನೊಂದು ಕತೆ ಕೇಳಬೇಕಾ? ಸರಿ, ಬೇಗನೆ ಬರ್ತೀನಿ.